ಸೈಕಲ್ ಸವಾರಿ. ಅಮೂಲ್ಯಳಿಗೆ ತನ್ನ ಸೈಕಲ್ ಎಂದರೆ ತುಂಬಾ ಇಷ್ಟ. ಅದು ಅವಳ ಬೆಸ್ಟ್ ಫ್ರೆಂಡ್. ಅದರ ಮೇಲೆ ಕುಳಿತು ಅವಳು ಗಾಳಿಯಂತೆ ಹಾರುತ್ತಿದ್ದಳು. ಒಂದು ದಿನ ಅವಳು ಒಂದು ಹೊಸ ದಾರಿಯನ್ನು ಕಂಡಳು. ಅದು ಅವಳು ಎಂದಿಗೂ ಹೋಗದ ದಾರಿ. ಆ ದಾರಿಯ ತುಂಬಾ ಸುಂದರವಾದ ಹೂವುಗಳು ಅರಳಿ ನಿಂತಿದ್ದವು. ಅವಳಿಗೆ ಸ್ವಲ್ಪ ಭಯವಾಯಿತು, ಆದರೆ ಅವಳ ಕುತೂಹಲ ಹೆಚ್ಚಾಗಿತ್ತು. ಮುಂದೆ ಏನಿದೆ ಎಂದು ನೋಡೋಣ ಎಂದು ಯೋಚಿಸಿ ಅವಳು ನಿಧಾನವಾಗಿ ಆ ದಾರಿಯಲ್ಲಿ ಹೊರಟಳು. ದಾರಿ ಕಡಿದಾದ ಬೆಟ್ಟದ ಮೇಲೆ ಸಾಗಿತ್ತು. ಅವಳು ಪೆಡಲ್ ತುಳಿದು ತುಳಿದು ಸುಸ್ತಾದಳು. ನನ್ನಿಂದ ಸಾಧ್ಯವಿಲ್ಲ ಎಂದು ಅವಳು ಯೋಚಿಸಿದಳು. ಆಗ ಅವಳಿಗೆ ತನ್ನ ಅಜ್ಜ ರಾಮಣ್ಣ ನೆನಪಾದರು. ಎಂದಿಗೂ ಪ್ರಯತ್ನ ಬಿಡಬೇಡ ಅಮೂಲ್ಯ, ನಿನ್ನಿಂದ ಸಾಧ್ಯವಿದೆ ಎಂದು ಅವರು ಹೇಳಿದ್ದು ಅವಳಿಗೆ ನೆನಪಾಯಿತು. ಅವಳು ಆಳವಾದ ಉಸಿರು ತೆಗೆದುಕೊಂಡು ಮತ್ತೆ ಪೆಡಲ್ ತುಳಿಯಲು ಆರಂಭಿಸಿದಳು. ಅವಳ ಕಾಲುಗಳಿಗೆ ಹೊಸ ಶಕ್ತಿ ಬಂದಂತೆ ಅನಿಸಿತು. ಕೊನೆಗೂ ಅವಳು ಬೆಟ್ಟದ ತುದಿಯನ್ನು ತಲುಪಿದಳು. ಅಲ್ಲಿ ಒಂದು ದೊಡ್ಡ ಜಲಪಾತವಿತ್ತು. ಅದರ ನೀರು ಸೂರ್ಯನ ಬೆಳಕಿನಲ್ಲಿ ಮಿನುಗುತ್ತಿತ್ತು. ಅವಳು ತನ್ನ ಸೈಕಲನ್ನು ನಿಲ್ಲಿಸಿ ಜಲಪಾತದ ಬಳಿ ಕುಳಿತಳು. ಇಷ್ಟು ಸುಂದರವಾದ ಜಾಗವನ್ನು ಅವಳು ಎಂದಿಗೂ ನೋಡಿರಲಿಲ್ಲ. ಸಂಜೆ ಮನೆಗೆ ಬಂದಾಗ ಅವಳು ತನ್ನ ಅಜ್ಜನ ಬಳಿ ಓಡಿ ಹೋಗಿ ಎಲ್ಲವನ್ನೂ ಹೇಳಿದಳು. ಅಮೂಲ್ಯ, ನೀನು ತುಂಬಾ ಧೈರ್ಯಶಾಲಿ ಎಂದು ಅವರು ಅವಳನ್ನು ತಬ್ಬಿಕೊಂಡರು. ಆ ದಿನದಿಂದ ಅಮೂಲ್ಯ ಮತ್ತು ರಾಮಣ್ಣ ಇಬ್ಬರೂ ಪ್ರತಿದಿನ ಸಂಜೆ ಆ ಹೊಸ ದಾರಿಯಲ್ಲಿ ಸೈಕಲ್ ಸವಾರಿ ಮಾಡುತ್ತಿದ್ದರು. ಅವರ ಸೈಕಲ್ ಸವಾರಿ ಕೇವಲ ಒಂದು ಪ್ರಯಾಣವಾಗಿರಲಿಲ್ಲ, ಅದು ಅವರಿಬ್ಬರ ನಡುವಿನ ಪ್ರೀತಿಯ ಕಥೆಯಾಗಿತ್ತು.